Hello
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 hello, ಇಲ್ಲಿ ಡ್ರೈವರು.
ಹಾಂ
ಹಾಂ, ಬನ್ನೂರು ನಾಗರಾಜ್ ಅವರ?
ಹಾಂ ಹೇಳಮ್ಮ.
ಅಯ್ಯ, ಇಲ್ಲಿ ಡ್ರೈವರು.
ಹಾಂ
ಎಲ್ಲಿ ಎಲ್ಲಿ ಇಲ್ಲಿ ಅವರ ಡ್ರೈವರು?
ಹಾಂ
ಹಾಂ, ನಮ್ಮ ಇದು ಮಾಡ್ತಾರೆ ನೋಡಿ, ಹತ್ತಿಸ್ಕೊಂಡ್ರು.
ಹೇಳಿ ಹೇಳಿ.
ಆ ಹ್ಯಾಂಡಿಕ್ಯಾಪ್ ಪಾಸ್ ಐತೆ.
ಹಾಂ
ಆ ಆರುನೂರ ಅರವತ್ತು ರೂಪಾಯಿ.
ಹಾಂ ಹೇಳಿ.
ಹಾಂ, ಹತ್ತಿಸ್ಕೊಂಡ್ರು ನನ್ನ.
ಎಲ್ಲಿಂದ?
ಮಾರ್ತಿಂಗಳಿಲ್ಲ ಅಣ್ಣ.
ಮಾರ್ಸಿಂಗ್ನಳ್ಳಿಗಾ?
ಆ ಮಾರ್ತಿಂಗಳಿಂದ ಬನ್ನೂರು ಬರ್ತಾ ಇದೆ.
ಹಾಂ.
ಹತ್ತಿಸ್ಕೊಂಡ್ರು ನನ್ನ.
ಯಾಕೆ ಹತ್ತಿಸ್ಕೊಳ್ಳಲ್ಲ?
ಹಾಂ
ಯಾಕಂತೆ?
ಆ ಎಲ್ಲಿ ಕೇಳಿ ಅವರ.
ಯಾರು ಕೊಡಿ ಅವ್ರ ಕೈಲಿ. ನೀವು ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತು ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಹಾಂ
ಹಾಂ ಪಾಸ್ ಇದೆಯಾ ನಿಮ್ಮ ಹತ್ರ?
ಪಾಸ್ ಐತೆ, ಹ್ಯಾಂಡಿಕ್ಯಾಪ್ ಪಾಸ್ ಐತೆ.
ಯಾವಾಗ ಮಾಡಿಸಿದ್ದು?
ಹಾಂ,
ಯಾವಾಗ ಮಾಡಿಸಿದ್ದು?
ಜನವರಿಂದ ಜನವರಿಗೆ.
ಹಾಂ ಹಾಂ ಈಗ ನಿಮ್ಮನ್ನ ಹತ್ತಿಸ್ಕೊಂಡಿಲ್ವಾ? ಎಲ್ಲಿದ್ದೀರಾ ಈಗ?
ಈಗ ಬನ್ನೂರಲ್ಲಿದ್ದೀನಿ.
ಹಾಂ, ಹೆಂಗೆ ಬಂದ್ರಿ ಮತ್ತೆ ಅಲ್ಲಿಂದ?
ಈಗ ಡ್ರೈವರ್ ಹತ್ತಿಸ್ಕೊಂಡ್ರು.
ಕಂಡಕ್ಟರ್ ಹತ್ತಿಸ್ಕೊಳ್ಳಿಲ್ವಾ?
ಆ
ಕಂಡಕ್ಟರ್ ಹತ್ತಿಸ್ಕೊಳ್ಳಿಲ್ವಾ?
ಕಂಡಕ್ಟರ್ದೇನು ತಪ್ಪಿಲ್ಲ ಸರ್.
ಹಾಂ, ಯಾಕೆ?
ಆ ಡ್ರೈವರ್ದ ತಪ್ಪು.
ಯಾಕೆ, ಏನಾಯಿತು?
ಹಾಂ,
ಏನಾಯಿತು?
ಏನಾಯ್ತು?
ಹ್ಞೂ
ಆ ಹಿಂದಕ್ಕೆ ಹೋಗು ಹಿಂದಕ್ಕೆ ಹೋಗು ಅಂದ್ರಲ್ಲ.
ಹಾಂ ಹೇಳಿ.
ಆಮೇಲೆ ಹಿಂದಕ್ಕೆ ಪಾಸ್ ಆಗ್ಬಿಟ್ರು ಅವತ್ತು.
ಯಾವತ್ತು?
ಹಾಂ
ಹೇಳಿ ಹೇಳಿ. ಏನಾಗ್ಬೇಕೀಗ?
ಆ
ಏನಾಗ್ಬೇಕು ಹೇಳಿ.
ಇನ್ನೇನಿಲ್ಲ ಅಷ್ಟೇ.
ಹಾಂ, ಸರಿಯಾಗಿ ಹತ್ತಿಸ್ಕೊಳ್ಳಲ್ಲ ನಿಮ್ಮನ್ನ?
ಹಾಂ ಹಾಂ
ಯಾವತ್ತು ಹಿಂಗೆ ಮಾಡ್ತಾರಾ?
ಹಾಂ
ಯಾವತ್ತು ಹಿಂಗೆ ಮಾಡ್ತಾರೆ?
ಯಾವತ್ತು ಹದಿನೈದು ದಿವಸದಿಂದಲೂ ಹಂಗೆ.
ಹಾಂ, ಡೈಲಿ ಬರ್ತೀರಾ?
ಹಾಂ,
ಏನಕ್ಕೆ ಡೈಲಿ ಬರೋದು?
ನಾವು ಭಿಕ್ಷೆ ಬರ್ತೀನಿ ನಾವು.
ಹಾಂ ಹಾಂ
ಹಾಂ,
ಅದಕ್ಕೆ ನೀವು ಡೈಲಿ ಬರ್ತೀರಾ ಬನ್ನೂರಿಗೆ?
ಆ ಬನ್ನೂರು, ಮಂಡ್ಯ.
ಹ್ಞೂ ಹ್ಞೂ
ಹಾಂ
ಪಾಸ್ ಮಾಡಿಸ್ಕೊಂಡಿದ್ದೀರಾ?
ಹಾಂ
ಹ್ಞೂ, ಪಾಸ್ ಮಾಡಿಸ್ಕೊಂಡ್ಮೇಲೆ ನೀವು ನಿಮ್ಮನ್ನು ಹತ್ತಿಸ್ಕೊಬೇಕು. ನೀವು ಯಾವ ಕೆಲಸಕ್ಕಾರ ಮಾಡಿ ಏನಾನ ಮಾಡಿ ಹತ್ತಿಸ್ಕೊಬೇಕಲ್ಲ ಅವರು.
ಹಾಂ
ಯಾಕೆ ಹತ್ತಿಸ್ಕೊಳ್ಳಲ್ಲ?
ಹಾಂ, ಅವರ ಡ್ರೈವರ್ ಹಂಗೆ.
ಯಾರವರು ಡ್ರೈವರ್ ಹೆಸರು ಗೊತ್ತಾ?
ಗೊತ್ತಿಲ್ಲ ಅಣ್ಣ.
ಹಾಂ, ಮಂಡ್ಯ ಮೈಸೂರು ಮಂಡ್ಯ ಮೈಸೂರು ಗಾಡಿನಾ? ಮಂಡ್ಯ ಬನ್ನೂರು ಗಾಡಿನಾ?
ಹಾಂ ಹಾಂ.
ಹ್ಞೂ ಹ್ಞೂ. ಭಿಕ್ಷೆ ಬಿಡೋದು ತಪ್ಪಲ್ವಾ?
ಹಾಂ,
ಭಿಕ್ಷೆ ಬೇಡೋದು ತಪ್ಪಲ್ವಾ ಅಂದೆ.
ನಾವು ಹೊರಗೆ ತಪ್ಪು ಮಾಡಲ್ಲ.
ಅಲ್ಲ, ಭಿಕ್ಷೆ ಬೇಡಬಾರ್ದಲ್ಲ,
ಆ
ಭಿಕ್ಷೆ ಬೇಡಬಾರ್ದಲ್ವಾ? ನಿಮ್ಮ ಮಕ್ಳಿಲ್ವಾ ನಿಮಗೆ?
ಆ
ಮಕ್ಳಿಲ್ವಾ?
ಮಕ್ಕಳು ಎಲ್ಲ ಇದ್ದಾರೆ,
ಹಾಂ ಹಾಂ, ಅವರೇ ನೋಡ್ಕೊಳ್ಳಲ್ಲ ನಿಮ್ಮನ್ನ?
ಅವರೇನು ನೋಡ್ಕೊಂಡಾರೆ.
ಹಾಂ, ಅದಕ್ಕೆ ನೀವು ಭಿಕ್ಷಾಟನೆ ಮಾಡಿ ಜೀವನ ಮಾಡ್ತೀರಾ?
ಜೀವನ ಮಾಡ್ತೀನಿ, ಸ್ವಂತಕ್ಕೆ ತಾನೆ.
ಹ್ಞೂ ಹ್ಞೂ
ನೀವು ಸ್ವಂತ ಅದಕ್ಕೆ ತಾನೆ.
ಹ್ಞೂ ಹ್ಞೂ.
ಆ
ಅಲ್ಲ, ನಿಮಗೆ ಡೈಲಿ ಇದೇ ಥರ ಮಾಡ್ತಾರಾ? ಹತ್ತಿಸ್ಕೊಳ್ಳಲ್ವಾ?
ಹಾಂ.
ಹ್ಞೂ ಹ್ಞೂ. ಕೊಡಿ, ಅಲ್ಲಿ ಯಾರ ಇದ್ರೆ ನಾನು ಮಾತಾಡ್ತೀನಿ. ಯಾರನ್ನ ನಿಮ್ಗೆ ಫೋನ್ ಕೊಟ್ರಲ್ಲ, ಯಾರ್ದು ಇದು ಫೋನು?
ಯಾರೋ ನಿಮ್ಮ ಅಂಗಡಿ ಯಾರೋ ಸರ್.
ಕೊಡಿ ಕೊಡಿ
ಹಲೋ
ಕೊಡಿ. ಯಾರು?
ಹಲೋ,
ಹಲೋ,
ಅದೇ ಒಂದಾದ್ರು
ಇದು ಯಾರ್ದು ನಂಬರ್ ಇದು?
ಇದು ಯಾರ್ದೋ ಗೊತ್ತಿಲ್ಲ ಸರ್,
ಇದು ಫೋನ್ ಯಾರ್ದು ಇದು?
ಇದು ನಂದು.
ಹಾಂ ಹಾಂ, ನಿಮ್ಗೆ ನೀವೇನೇ ಹೇಳ್ತಾ ಇರೋದು ವಿಚಾರ?
ಹಾಂ,
ನಿಮ್ಮದೇ ನಂಬರ್ ಇದು?
ಇದು ನಂದೇ.
ಹಾಂ, ಡೈಲಿ ನಿಮಗೆ ಹತ್ತು ಹತ್ತಿಸ್ಕೊಳಕ್ಕೆ ತೊಂದರೆ ಕೊಡ್ತಾರಾ ಕಂಡಕ್ಟ್ರು?
ಹಾಂ,
ಡೈಲಿ ಬರ್ತೀರಾ? ಎಷ್ಟು ಗಂಟೆಗೆ ಬರ್ತೀರಾ ಬೆಳಗ್ಗೆ ಹೊತ್ತು?
ಏ ಚೇಂಜಿಂಗ್ಸು ಇಲ್ಲ.
ಹಾಂ ಹಾಂ ಹಾಂ, ಹೋಗೋದು?
ಯಾವ ಟೈಮ
ಹಾಂ ಹಾಂ, ಭಿಕ್ಷೆ ಪಡ್ಕೊಂಡು ಜೀವನ ಮಾಡ್ತಾಯಿದ್ದೀರಾ?
ಜೀವನ ಮಾಡ್ತೀನಿ. ನಮ್ಮ ಸಾಯಂಕಾಲ ಆಯ್ತು ಮನೆಗೆ ಹೋಗ್ತೀನಿ.
ಹಾಂ ಹಾಂ ಹಾಂ. ನಿಮ್ಮ ಹೆಸ್ರು ಏನಂತ ಹೇಳಿದ್ರಿ?
ನಮ್ಮ ಆ
ನಿಮ್ಮ ಹೆಸರು?
ದೇವರಾಜು.
ದೇವರಾಜ್ ಅವರು. ಹಾಂ ಹಾಂ, ಆಯಿತು, ಇದೊಂದು ಸುದ್ದಿ ಮಾಡ್ತೀನಿ. ಯಾಕೆ ನಿಮ್ಗೆ ಹತ್ತಿಸ್ಕೊಳ್ಳಲ್ಲ K S R T C Mandya Bannur ಗಾಡಿ ಯಾಕೆ ಹತ್ತಿಸ್ಕೊಳ್ಳಲ್ಲ?
ಹಾಂ
ಡಿ ಸಿ ಅವ್ರು ಕಳಿಸ್ತೀನಿ ಇದನ್ನ.
ಹಾಂ
ನಿಮ್ಮ ಮಂಡ್ಯ ಡಿ ಸಿ ಅವ್ರು ಕಳಿಸ್ತೀನಿ.
ಹಾಂ
ಪಾಸ್ ಕರೆಕ್ಟಾಗಿದೆಯಾ ನಿಮ್ಮದಲ್ಲಿ?
ಹಾಂ.
ಪಾಸ್ ಐತಾ?
ಪಾಸು
ಪಾಸ್ ಮಾಡ್ಸಿದ್ದೀರಾ?
ಪಾಸು ಆರುನೂರ ಅರವತ್ತು ಕಟ್ಟಿದ್ದೀನಿ.
ಹ್ಞೂ ಹ್ಞೂ.
ಹಾಂ,
ಏನು ನಿಮಗೇನು ಕಾಲಿಗೆ ಲೇಟ್ ಆಗಿದೆಯಾ ಹೆಂಗೆ?
ಆ ಕಣ್ ಕಾಣಲ್ಲ.
ಹೌದಾ? ಸರಿ ಸರಿ, ಆಯಿತು ಆಯ್ತು ಆಯಿತು, ಒಂದು ಸುದ್ದಿ ಮಾಡೋಣ.
ನಮ್ಮ ನಮ್ಮ ಎತ್ತಿ ಮಕ್ಕಳು
ಹ್ಞೂ
ಮೊಮ್ಮಕ್ಕಳು
ಹ್ಞೂ ಹ್ಞೂ
ಹಾ ಹಿಂಗೆ ಕಾಲದಿಂದ ಜೀವನ ಭಿಕ್ಷೆ ಬೇಡ ಜೀವನ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಹಾ, ಮೂವತ್ತು ಕುಂಟೆ ಗದ್ದೆ ತೆಗ್ದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಾ, ಕನ್ನಡ ಮಕ್ಕಳು ತಂದು ಅಯ್ಯೋ ಅನಿಸಲ್ಲ.
ಹ್ಞೂ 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 ಹ್ಞೂ.
ಹಾಂ
ಒಟ್ಟಿನಲ್ಲಿ ನಿಮಗೆ K S R T C ಬಸ್ಸಲ್ಲಿ ಮಂಡ್ಯದಿಂದ ಬನ್ನೂರಿಗೆ ಸರಿಯಾಗಿ ಹತ್ತಿಸ್ಕೊಳ್ಳಲ್ಲ.
ಹಾಂ.
ಹ್ಞೂ ಹ್ಞೂ, ಸರಿ ಆಯ್ತು ಬಿಡಿ, ಹೇಳ್ತೀನಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ.